ಆಸೀನರಾಗಿರ್ತಕ್ಕಂತಹ ಈ ಕಾಲೇಜಿನ ಹಿರಿಯ ಉಪನ್ಯಾಸಕರಾದಂಥ ಆತ್ಮೀಯರಾದಂಥ ಟಿ ಎಸ್ ಪವಾರ್ ಗುರುಗಳೇ, ನನ್ನ ಸಹೋದ್ಯೋಗಿ ಮಿತ್ರರಾದ ಪ್ರದೀಪ್ ತಳಕೇರಿಯವರೇ ಹಾಗೂ ಆತ್ಮೀಯರು ಶರಣ ಸ್ನೇಹಿತರಾದಂಥ ಶರಣು ಸಬ್ರದವರೇ, ಇನ್ನೊಬ್ಬ ಸಹೋದರ ಅಧಿಕಾರಿ ಸಹೋದರಿ ಸುಷ್ಮಾ ನಂದಿಗೋನವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊಟ್ಟ ಮೊದಲನೇದಾಗಿ ಈ ಒಂದು ಜಾಗೃತಿ ಕಾರ್ಯಕ್ರಮಕ್ಕೆ ಇಷ್ಟೊಂದು ವಿದ್ಯಾರ್ಥಿಗಳನ್ನು, ಸುಮಾರು ಮೂರ್ನೂರ ಮೇಲೆ ವಿದ್ಯಾರ್ಥಿಗಳನ್ನ ಸೇರಿಸಿರ್ತಕ್ಕಂತಹ ಕಾಳಪ್ಪನವರ ಗುರುಗಳಿಗೆ ಮತ್ತು ಈ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರಿಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಎರಡನೇದಾಗಿ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. You are all the blessed students. S S high school ಗೊತ್ತಾ? ಈ ಹೈಸ್ಕೂಲ್ ಯಾವಾಗ ಸ್ಟಾರ್ಟ್ ಆಯ್ತು ಅಂತೇಳಿ ಯಾರ್ಯಾರು ಗೊತ್ತಿರೋ ಕೈ ಎತ್ತಿರಿ ಒಬ್ರು. ಎಲ್ಲರೂ ಒಮ್ಮಕ್ಳು ಹೇಳಂಗಿಲ್ಲ, ಒಬ್ರು ಹೇಳ್ಬೇಕು ಯಾರಾದ್ರು. ನೀವು ಒಬ್ರು ಹೇಳಿದ್ರೆ ಎಲ್ಲರೂ ಹೇಳ್ದಂಗೆ ನನಗೆ ಗೊತ್ತಿಲ್ಲ. Okay, fine. ಈ ಮಾದಕ ವಸ್ತು ದಿನಾಚರಣೆ ನಾವು ನಾರ್ಮಲಿ ಜಗತ್ತಿನಾಗ ಫಾದರ್ ಡೇ, ಮದರ್ ಡೇ, ನಿಮಗೆಲ್ಲ ಜಾಸ್ತಿ ಗೊತ್ತಿರೋದು ವ್ಯಾಲೆಂಟೈನ್ಸ್ ಡೇ, ಫ್ರೆಂಡ್ಶಿಪ್ ಡೇ. ಪಟ್ನ ಎದ್ದು ಹೇಳ್ಬಿಡ್ತೀರಿ ಈಗ ವ್ಯಾಲೆಂಟೈನ್ಸ್ ಡೇ ಯಾವುದು ಅಂತ ಹೇಳಿದ್ರೆ, ಫ್ರೆಂಡ್ಶಿಪ್ ಡೇ ಯಾವುದು ಅಂತ ಹೇಳಿದ್ರೆ ಹೇಳ್ತೀರಿ. ಅದೇ ರೀತಿ ಸಾಕಷ್ಟು ದಿನಗಳನ್ನ ಒಂದು ದಿನಾಚರಣೆ, ಒಂದು ಯಾವ್ದಾದ್ರೂ ಉದ್ದೇಶದ ದಿನಾಚರಣೆ ಅಂತ ಹೇಳಿ ರಾಜ್ಯದಲ್ಲಿ, ದೇಶದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಕೆಲವು ದಿನಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಮಾದಕ ವ್ಯಸನ ಮತ್ತು ಮಾದಕ ವಸ್ತುಗಳ ಅಕ್ರಮ ಮಾರಾಟ ವಿರೋಧಿ ದಿನವನ್ನಾಗಿ ಯಾವ ದಿನವನ್ನ ಆಚರಿಸ್ತಾರೆ ಯಾರಿಗಾದ್ರೂ ಗೊತ್ತಿದೆಯಾ? ಕೈ ಎತ್ತಿ. ಯಾರಿಗಾದ್ರೂ ಗೊತ್ತಿದೆಯಾ? Okay, these are the two things. ಇದು ಏನಂತಂದ್ರೆ, ಮೊದಲು ನಾವು ಮನೆ ಗೆದಿಬೇಕಂತ, ಮನೆ ಗೆದ್ದು ಮಾರು ಗೆದಿಬೇಕಂತ. ಯಾವ ಸಂಸ್ಥೆಯಲ್ಲಿ ನಾವು ಓದ್ತೇವಿ ಆ ಸಂಸ್ಥೆಯ ಸಂಪೂರ್ಣ ಪರಿಚಯ ನಮಗಿರಬೇಕು. ನಮ್ಮ ಮನೆತನದ ಪರಿಚಯ ಇರಬೇಕು, ಬಿಜಾಪುರದ ಪರಿಚಯ ಇರಬೇಕು. ಇದರಲ್ಲಿ ಎಷ್ಟೋ ಜನ ನೀವು I A S ಮತ್ತು ಕೆ ಎಸ್ ಆಸ್ಪಿರೆಂಟ್ಸ್ ಅದರಿ. ಎಷ್ಟೋ ಜನ ಕೆ ಎಸ್ ಮಾಡ್ಬೇಕಂದ್ರೆ I A S ಮಾಡ್ಬೇಕಂದ್ರೆ ಹಗಲು ರಾತ್ರಿ ಓದು ಓದಿ ಪರೀಕ್ಷೆ ಬರೀತೀರಿ, ಪರೀಕ್ಷೆ ಬರೆದು ಪಾಸ್ ಆಗ್ತೀರಿ, ಇಂಟರ್ವ್ಯೂಗೆ ಹೋಗ್ತೀರಿ. ಇಂಟರ್ವ್ಯೂದಾಗ ಅವರು ಫಸ್ಟ್ ಕೇಳೋದು ನಿಮ್ಮನ್ನ, ನಿಮ್ಮ ಸಬ್ಜೆಕ್ಟ್ ಯಾವ್ಯಾವುದು, ಅದರ ಬಗ್ಗೆ ನಿಮಗೆ ಎಷ್ಟು ನಾಲೆಜ್ ಇದೆ, how far and how much you are aware of the subject that you have studied during your degree course.
ಫಸ್ಟ್ ಅದನ್ನ ಟೆಸ್ಟ್ ಮಾಡ್ತಾರೆ, ಹಿಂಗೆ ಜಸ್ಟ್ ಹಿಜ್ಜಿಗೆ ನೋಡ್ತಾರ, ಅನ್ನ ಬೆಂದೈತಿಲ್ಲ ಅಂತೇಳಿ. ನೆಕ್ಸ್ಟ್ ಕೇಳ್ತಾರ ಅವರು Bijapur, what is the importance of Bijapur? ನೂರಕ್ಕೆ ಸಾವಿರ ಪರ್ಸೆಂಟ್ ಕೇಳ್ತಾರ, what is S S high school, S S college. ನೀವು ಓದಿಯಮ್ಮ, ಓದಿಯಪ್ಪ ನೀನು ಆ ಕಾಲೇಜ್ನಲ್ಲಿ, ಆ ಕಾಲೇಜ್ ಏನು, ಯಾರು ಪ್ರಾರಂಭ ಮಾಡಿದ್ರು, what is the importance of that college. ಅಂದ್ರೆ ನಿಮ್ಮನ್ನ ನೀವು ಮೊದಲು ತಿಳ್ಕೊಂಡಿರಲ್ಲ ನೋಡ್ತಾರ ಅವ್ರು ಇಂಟರ್ವ್ಯೂದಾಗ. ನಿಮ್ಮ ಬಿಜಾಪುರದ ಬಗ್ಗೆ, ನಿಮ್ಮ ಶಾಲೆ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರ ನಿಮ್ಮನ್ನ ಡೌನ್ ಪ್ಲೇ ಮಾಡ್ತಾರ ಅವ್ರು. ನಿಮ್ಮ ಬಗ್ಗೆನೇ ನಿಮಗೂ ಗೊತ್ತಿಲ್ಲ, ಏನು ಜಗತ್ತಿನ ಸಮಸ್ಯೆಗಳೇನು ಬಗೆಹರಿಸ್ತೀರಿ ನೀವು ಅನ್ನೋ ಕನ್ಕ್ಲೂಷನ್ಗೆ I A S ಮತ್ತು ಕೆ ಎಸ್ ಇಂಟರ್ವ್ಯೂ ಮಂಡಳಿಯವರು ಬರ್ತಾರೆ. ಸೊ ನೀವು ಯಾವ್ದಾದ್ರು ಸ್ಕೂಲು, ಕಾಲೇಜು, ಇನ್ಸ್ಟಿಟ್ಯೂಟ್, ಯೂನಿವರ್ಸಿಟಿಗೆ ಹೋಗ್ಬೇಕಾದ್ರೆ ಮೊದಲು ಅದರ ಬಗ್ಗೆ ಸ್ಟಡಿ ಮಾಡಬೇಕು. ನನಗೆ ಎಸ್ ಎಸ್ ಹೈಸ್ಕೂಲ್ ಅದ್ರ ಬಗ್ಗೆ ಗೊತ್ತೈತೆ ಅಂತಿಲ್ಲ. ನಾ ಬಂದ ತಕ್ಷಣ ನಮ್ಮ ಕಾಳಪ್ಪನವ್ರ ಸರ್ ಕೇಳಿದೆ, ಸರ್ ಇದು ಸಂಸ್ಥೆ ಯಾವಾಗ ಸ್ಟಾರ್ಟ್ ಆಯಿತು? Because ಇಲ್ಲಿ ಬಂದೆ ನಾನು ತಿಳ್ಕೊಬೇಕು ನನಗೆ. ನಿನ್ನೆ ಪಿ ಡಿ ಜಿ ಕಾಲೇಜ್ ಹೋಗಿದ್ದೆ, ಅಲ್ಲಿಯೂ ಕೇಳಿದೆ ಏನಾಯ್ತು ಅಂತ. ಸೊ ಹತ್ತೊಂಬತ್ತು ನೂರ ಹದಿನೇಳರಾಗ ಈ ಸಂಸ್ಥೆ ಸ್ಟಾರ್ಟ್ ಆಗುತ್ತೆ. ಈ ಸಂಸ್ಥೆ ಬೀಜ ಇದು, ಎಸ್ ಎಸ್ ಹೈಸ್ಕೂಲು ಒಂದು ಬೀಜ. ಈ ಬೀಜದಿಂದ ಹುಟ್ಟಿದ ಹೆಮ್ಮರ ಬಿ ಎಲ್ ಡಿ. ಒಂದು ನೂರ ಹದಿನೆಂಟು ವರ್ಷಗಳ ಇತಿಹಾಸ ಇರುವಂತಹ ಎಸ್ ಎಸ್ ಹೈಸ್ಕೂಲ್ ಒಳಗ ನೀವೆಲ್ಲರೂ ವಿದ್ಯಾಭ್ಯಾಸ ಮಾಡಾಕತ್ತೀರಿ. ನಿಮ್ಮಷ್ಟಕ್ಕೆ ನೀವೇ ಲಕ್ಕಿ ಅಂತ ತಿಳ್ಕೊಳ್ರಿ. ಇಂತಹ ಸಂಸ್ಥೆಯೊಳಗ ಅಧ್ಯಯನ ಮಾಡಬೇಕು. ಫಗು ಹಳಕಟ್ಟಿಯವರಂತಹ ಪ್ರಾತಸ್ಮರಣೀಯರು, ಪವಿತ್ರಾತ್ಮರು, ಅವರ ಕನಸಿನ ಕೂಸು ಎಸ್ ಎಸ್ ಹೈಸ್ಕೂಲು, ಅವರ ಕನಸಿನ ಕೂಸು ಬಿ ಎಲ್ ಡಿ. ಸೊ ಅಂತಹ ಪವಿತ್ರಾತ್ಮರಲ್ಲಿ, ಪ್ರಾತಸ್ಮರಣೀಯರಲ್ಲಿ ನಮಸ್ಕರಿಸುತ್ತಾ, ಇವತ್ತಿದು ಮಾದಕ ವಸ್ತು, ಮಾದಕ ವ್ಯಸನ, ಇದರ ಬಗ್ಗೆ ನಾವು ನಿಮಗೆ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅಂತೇಳಿ ಬಂದಿದ್ದೀವಿ. ಯಾವ ದಿನವನ್ನ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮತ್ತು ಮಾದಕ ವಸ್ತುಗಳ ಅಕ್ರಮ ಬಳಕೆ, ಅಕ್ರಮ ಸಾಗಾಟದ ದಿನವನ್ನಾಗಿ ಯಾವ ದಿನವನ್ನ ಉಪಯೋಗ ಇದನ್ನ ಮಾಡ್ತಾರ, ಆಚರಿಸ್ತಾರ? ನಿಮಗೆ ನಿನ್ನೆ ಹೇಳಿದ್ರ ಈ ತರ ಕಾರ್ಯಕ್ರಮ ಐತೆ ಅಂತ ಹೇಳಿ. This is some tip that I am giving you. ನಿಮ್ ಕಾಲೇಜ್ನಾಗ ನಾಳೆ ಏನಾದ್ರೂ ಒಂದು ಕಾರ್ಯಕ್ರಮ ಐತೆ ಅಂತ ಹೇಳಿದ್ರಂದ್ರ you should get prepare. ಏನದು ಕಾರ್ಯಕ್ರಮ ಅಂತ ನೀವು ಗೂಗಲ್, ವಂಡರ್ಫುಲ್ ಥಿಂಗ್, ವಂಡರ್ಫುಲ್ ಆವಿಷ್ಕಾರ, invention of human brain, Google ಅನ್ನೋದು ಇಡೀ ಜಗತ್ತನ್ನು ನಿಮ್ಮ ಕೈಯಲ್ಲಿ ಕೊಟ್ಬಿಟ್ಟೈತಿ ಗೂಗಲ್. ಏನ್ ಸಿಗಾಕಿಲ್ಲ ನಿಮಗೆ, everything is available. International drug abuse day ಅಂತ ಇಷ್ಟು ಹೊಡೆದ್ಬಿಟ್ರೆ ನಿಮ್ಗೆ ಇತಿಹಾಸ ಕೊಟ್ಟು ಬಿಡುತ್ತದೆ. ಸೊ ಸ್ವಲ್ಪ you have to get.
ನಿಮ್ಮ ನಿಮ್ಮಷ್ಟಕ್ಕೆ ನೀವೇ ಅಪ್ಡೇಟ್ ಆಗಬೇಕು. ಏನೇ ಏನೇ ಕಾರ್ಯಕ್ರಮ ಇರಲಿ, ಇದೊಂದೇ ಕಾರ್ಯಕ್ರಮ, this is called preparation. ನೀವು ಪ್ರಿಪರೇಷನ್ ಇಲ್ಲ ಅದ ಏನೋ ಒಂದು ಕಾರ್ಯಕ್ರಮ ನಡೀತೈತೆ, ಕಾಟಾಚಾರಕ್ಕೆ ಬಂದು ಕುಂದ್ರಬಾರ್ದು. ಸುಮ್ಮನೆ these are tips ನಿಮಗೆ, ಇವನ್ನ ಅಳವಡಿಸ್ಕೊಳ್ಳಿ ಮುಂದೆ. ಸೊ ಜೂನ್ ಇಪ್ಪತ್ತಾರು ಜೂನ್ ಇಪ್ಪತ್ತಾರನ್ನ ಮಾದಕ ವ್ಯಸನ ಮುಕ್ತ ಮತ್ತು ಅಕ್ರಮ ಮಾದಕ ವಸ್ತುಗಳ ಉಪಯೋಗ ಮತ್ತು ಮಾರಾಟದ ವಿರೋಧಿ ದಿನವನ್ನಾಗಿ ನಾವು ಇಪ್ಪತ್ತಾರನ್ನ ಜೂನ್ ಇಪ್ಪತ್ತಾರನ್ನ ಅಂತಾರಾಷ್ಟ್ರೀಯ ದಿನವನ್ನಾಗಿ ವಿಶ್ವಸಂಸ್ಥೆಯ ನೇತೃತ್ವದಲ್ಲಿ ಇದನ್ನ ನಾವು ಆಚರಣೆ ಮಾಡ್ತೇವೆ. ನಮ್ಮ ಪ್ರದೀಪ್ ತಳಕೇರಿ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ರು, ಯಾಕೆ ನಿಮ್ಮನ್ನೇ ನಾವು ಟಾರ್ಗೆಟ್ ಮಾಡಕತ್ತೀವಿ ಅಂತ. ನಿಮ್ಮನ್ನ ಟಾರ್ಗೆಟ್ ಮಾಡ್ತೀವಿ, ಉಳಿದವರಿಗೂ ಹೇಳ್ತೇವೆ ಯಾಕೆ ನಿಮ್ಮನ್ನ ಟಾರ್ಗೆಟ್ ಮಾಡಬೇಕು. ಎನಿಬಡಿ ಯಾರಾದ್ರೂ ಒಬ್ರು ಹೇಳ್ರಿ, ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ಬೇಕಂತೇಳಿ. Because ನೀವೆಲ್ಲ ಅರಳತಾ ಇರೋ ಪುಷ್ಪಗಳು, ನೀವು ಅರಳಬೇಕು, ಅರಳಿ ಸುವಾಸನೆಯನ್ನ ಬೀರಬೇಕು. ಅರಳದೆ ಬಾಡಿ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಯಾವ್ದ್ಯಾವುದೋ ದುಶ್ಚಟಕ್ಕೆ ಬಿದ್ದು ನೀವು ಅರಳದೆ ಬಾಡಿ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ನಿಮ್ಮಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. Because ಆ ಭವ್ಯ ಭವಿಷ್ಯ ರೂಪಿತಗೊಳ್ಳಬೇಕಾದ್ರೆ ಸದ್ಗುಣ ಮತ್ತು ದುರ್ಗುಣ ಅಂತ ಎರಡು ಬರುತ್ತೆ. ದುರ್ಗುಣದಿಂದ ನೀವು ಮುಕ್ತರಾಗಬೇಕು, ಸದ್ಗುಣಗಳನ್ನು ಅಳವಡಿಸ್ಕೋಬೇಕು. ದುಶ್ಚಟಗಳಿಂದ ನೀವು ದೂರ ಆಗಬೇಕು. ದುಶ್ಚಟಗಳಿಂದ ದೂರ ಆದಾಗ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿಯನ್ನ ನಿಮ್ಮಷ್ಟಕ್ಕೆ ನೀವು ಡೆವಲಪ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಭವಿಷ್ಯ ಅನ್ನೋದು ಕೇವಲ ಓದಿನ ಮೇಲೆ ನಿಂತಿಲ್ಲ. ನಿಮ್ಮ ಓದು ಪಾಸ್ ಆಗುತ್ತೆ. Your certificate does not matter if at all your pursue you pursue your future in different aspects. Even M B B S engineering ಮಾಡಬೇಕಾದ್ರೂ ಸಹ ನೀವು ಪಿ ಯು ಸಿ ಒಳಗೆ ಎಷ್ಟು ಮಾರ್ಕ್ಸ್ ತಗೋತೀರಿ ಅನ್ನೋದು ಮೋಸ್ಟ್ಲಿ ಈಗ ಅಷ್ಟೊಂದು ಇಲ್ಲ. ನೀಟಿನಲ್ಲಿ ಏನು ಮಾಡ್ತೀರಿ ನೀವು, ಬೇರೆ ಬೇರೆ ತರದ ಎಂಟ್ರೆನ್ಸ್ ಎಕ್ಸಾಮ್ನಲ್ಲಿ ಏನು ಮಾಡ್ತೀರಿ ಅನ್ನೋದು it matters. So ನಿಮ್ಮ ಶಿಕ್ಷಣ ಮತ್ತು ಇತರೆ ಎಕ್ಸ್ಟ್ರಾ ಕರಿಕ್ಯುಲರ್ ಪ್ರಭಾವಶಾಲಿಯಾಗಿ ಪರಿಣಾಮಕಾರಿಯಾಗಿ ಮುಂದುವರಿಬೇಕಾದ್ರೆ ನೀವು ಮಾದಕ ವಸ್ತುಗಳಿಂದ, ಮಾದಕ ವ್ಯಸನಗಳಿಂದ ದೂರ ಇರಬೇಕಾಗತ್ತೆ. ಮಾದಕ ವಸ್ತುಗಳಂದ್ರೆ ಯಾರು, ಏನು, ಯಾವ್ಯಾವು? ಯಾರಾದರೂ ಎಲ್ಲರಿಗೂ ಗೊತ್ತೈತೆ, ನೀವು ಹೇಳೋದ್ರಿ ಪಟ್ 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 ಎದ್ದೆದ್ದು ಹೇಳ್ರಿ. ನೀ ಕೌಂಟ್ ಬ್ಯಾನ್ ಬೇಡಮ್ಮ, ಒಂದು ಹೇಳ್ಬಿಡು ನೀನೇ ಎದ್ದು ಹೋಗ್ಲಿ. ಗಾಂಜಾ ನಿಮಗೆಲ್ಲ ಗೊತ್ತೈತಿ, ನೀವು ಹೇಳ್ದಲ್ಲ, ಗಾಂಜಾ, ಅಫೀಮು, ಚರಸ್ಸು ಇವೆಲ್ಲ ಮಾದಕ ವಸ್ತುಗಳು ಇವು. ಈ ಮಾದಕ ವಸ್ತುಗಳ ಸೇವೆಯಿಂದ, ಮಾದಕ ವಸ್ತು ಅಂದ್ರೆ ಅಂತಂದ್ರೆ the thing, the substance, narcotic and psychotropic substances that make you addict. ಅದಕ್ಕ ಯಾವ ವಸ್ತು ನಿಮ್ಮನ್ನ ಅಡಿಕ್ಟ್ ಆಗಿ ಮಾಡುತ್ತಾ, ವ್ಯಸನಿಯನ್ನಾಗಿ ಮಾಡುತ್ತಾ, ಅಂತಹ ವಸ್ತುಗಳಿಗೆ ನಾವು ಮಾದಕ ವಸ್ತುಗಳು ಅಂತ ಹೇಳ್ತೀವಿ.
ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡೋದ್ರಿಂದ ಏನಿದೆ? ಸೇವನೆ ಮಾಡೋದು ತಪ್ಪ? ಯಾಕೆ ಅದನ್ನು ಸೇವನೆ ಮಾಡಬಾರ್ದು? ಲಿಮಿಟೆಡ್ ಕ್ವಾಂಟಿಟಿ ಒಳಗೆ ತಗೊಂಡ್ರೆ it can medicine. ಎಷ್ಟೋ ಈ ನಾರ್ಕೋಟಿಕ್ ಡ್ರಗ್ಸು, ಕೊಕಾಯಿನು, ಕ್ಯಾಫಿನ್ನು ಇಂಥದೆಲ್ಲ ಹಾಕಿ ಔಷಧಗಳನ್ನು ತಯಾರು ಮಾಡ್ತಾರೆ. ಅದು ಮೆಡಿಕಲ್ ಸ್ಟೋರ್ನಾಗ ನಿಮಗೆ ಔಷಧ ರೂಪದಲ್ಲಿ ಸಿಗ್ತಿರ್ತದೆ. ನಿಮಗೆ ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ Corex cough syrup. Corex cough ಸಿರಪ್ನಲ್ಲಿ ಅಲ್ಪ ಪ್ರಮಾಣದ ಮಾದಕ ವಸ್ತು ಇರುತ್ತೆ, ಕೆಮ್ಮಿನ ಔಷಧಿ ಅದು. ಅಂಡರ್ ಪ್ರಿಸ್ಕ್ರಿಪ್ಷನ್, ವೈದ್ಯರ ಪ್ರಿಸ್ಕ್ರಿಪ್ಷನ್ ಅಲ್ಲಿ ತಗೊಂಡಾಗ ನಿಮ್ಮ ಕೆಮ್ಮು ಕಡಿಮೆ ಮಾಡುವ ಒಂದು ಔಷಧವಾಗಿ ಅದು ಕೆಲಸ ಮಾಡುತ್ತೆ. ಅದನ್ನೇ ಜಾಸ್ತಿ ಪ್ರಮಾಣದಲ್ಲಿ ತಗೊಂಡಾಗ ಮಾದಕ ವಸ್ತು ಆಗುತ್ತೆ. ಈ ಮಾದಕ ವಸ್ತು ತಗೊಳ್ಳೋದ್ರಿಂದ ಏನಾಗುತ್ತೆ, ಯಾಕೆ ಅದರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು, ಯಾಕೆ ನೀವು ಅದರಿಂದ ದೂರ ಇರಬೇಕು ಅಂದ್ರೆ, ಫಸ್ಟ್ ಒಂದು ಡೋಸ್ ತಗೋತೀರ ನಾಲ್ಕು ದಿವಸ, ಆಮೇಲೆ ನಿಮ್ಮ body become adjusted, tolerance capacity ಬೆಳೆದು ಹೋಗ್ತದೆ ಅದು. ಆ ಒಂದು ಡೋಸ್ನಿಂದ ನಿಮ್ಗೆ ಏನಾಗಲ್ಲ, ಎರಡು ಡೋಸಿಗೆ ಶಿಫ್ಟ್ ಆಗ್ತೀರಿ, ಮೂರು ಡೋಸಿಗೆ ಶಿಫ್ಟ್ ಆಗ್ತೀರಿ, ನಾಲ್ಕು ಡೋಸಿಗೆ ಶಿಫ್ಟ್ ಆಗ್ತೀರಿ. ಆಮೇಲೆ ಅದು ಇಲ್ಲದ ಬದುಕೋದೇ ಇಲ್ಲ ಅನ್ನುವಂತಹ ಒಂದು ಮನೋಸ್ಥಿತಿಗೆ ನಮ್ಮ ಮನಸ್ಸನ್ನ ಹಂಗೆ ಮಾಡ್ತದೆ. ಒಂದು ಶರೀರದ ಮೇಲೆ ಫಿಸಿಕಲ್, ಎರಡು ಮೆಂಟಲ್, ಈ ಎರಡು ಆಸ್ಪೆಕ್ಟ್ಸ್ ಮೇಲೆ ಮಾದಕ ದ್ರವ್ಯಗಳು ತಮ್ಮ ಘೋರ ಪರಿಣಾಮವನ್ನ ಬೀರಿ ನಮ್ಮನ್ನ ನಮ್ಮ ಪಥದಿಂದ, ಸರಿಯಾದ ದಾರಿಯಿಂದ ಕಡೆಕ್ ತೆಗಿತಾವು, ದುರ್ಮಾರ್ಗವನ್ನು ಹಿಡಿಯಕ್ ಹಚ್ತಾವು. ಆರೋಗ್ಯದ ಮೇಲೆ ಸಿಕ್ಕಾಪಟ್ಟೆ ದುಷ್ಪರಿಣಾಮ ಆಗತ್ತ. ನಿಮ್ಮ ಬ್ರೀ ಬ್ರೇನ್ ಸಹಿತ ತನ್ನ ನಾರ್ಮಲ್ ಫಂಕ್ಷನಿಂಗ್ ಅನ್ನ ಕಡಿಮೆ ಮಾಡಿ ಮಾನ- ಮನಸ್ಸಿನ ಮೇಲೆ ವಿಪರೀತವಾದಂಥ ಪರಿಣಾಮವನ್ನು ಬೀರುತ್ತ. ನಿಮ್ಮ ಲಂಗ್ಸು, ಸ್ಪ್ಲೀನು, ಹಾರ್ಟು ಎಲ್ಲವೂ ಡಿಸ್ಟರ್ಬ್ ಆಗ್ತಾವು. ಉತ್ತಮವಾದಂತಹ ಶಿಕ್ಷಣವನ್ನ ಪಡೆದು ನಿಮ್ಮ ಕುಟುಂಬಕ್ಕೆ, ತನ್ಮೂಲಕ ಈ ಸಮಾಜಕ್ಕೆ, ಈ ದೇಶಕ್ಕೆ ಮಾ ದುಶ್ಚಟಗಳಿಗೆ ಬಲಿಯಾದ ಅಂತಂದ್ರೆ ಇಪ್ಪತ್ತೆರಡು, ಇಪ್ಪತ್ತು, ಹದಿನೈದು ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮುಂದೆ ಹತ್ತು ವರ್ಷದಾಗ ಈ ಈ ಜೀವನ ಯಾತ್ರೆಯನ್ನ ಮುಗಿಸಿಬಿಡ್ತಾರೆ ಅವ್ರು. ನಾವು ಹುಟ್ಟಿ ಬಂದಿದ್ದು ಇದಕ್ಕ, ಭೂಮಿ ಮೇಲೆ ಹುಟ್ಟಿ ಬಂದಿದ್ದು ಇಂತಹ ದುಶ್ಚಟಗಳಿಗೆ ಬಲಿಯಾಗಿ ಬೇಗ ಇಲ್ಲಿಂದ ತೊಲಗಾಕ ಬಂದಿದ್ದು ನಾವು. ಕೂಡಲ ಸಂಗನ ದೇವನ ಒಲಿಸ ಬಂದ ಪ್ರಸಾದ ಕಾಯವಿದು ಕೆಡಿಸಲಾಗದು ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರೆ. ಈ ಶರೀರ, ಈ ಮನಸ್ಸು, ಈ ದೇಹ ಎದಕ್ ಬಂದೈತಿ ಅಂತಂದ್ರೆ ಕೂಡಲ ಸಂಗಮ ದೇವನ ಒಲಿಸಲು ಬಂದ ಪ್ರಸಾದ ಕಾಯ. ಇಂತಹ ಪ್ರಸಾದ ಕಾಯವನ್ನ ಸತ್ಕಾರ್ಯಗಳಿಗೆ ಉಪಯೋಗ ಮಾಡಿಕೊಂಡು ಸಮಾಜಕ್ಕೆ ಒಳ್ಳೆಯವರಾಗಿ. ಮನುಷ್ಯನ ಜೀವನದಲ್ಲಿ ಮೂರು ಋಣಗಳಿರ್ತಾವು. ಒಂದು ತಂದೆ ತಾಯಿ ಋಣ, ಈ ಭೂಮಿಗೆ ನಮ್ಮನ್ನ ತಂದು ಇಲ್ಲಿವರೆಗೆ ನಮ್ಮನ್ನ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ತಮ್ಮ ಸುಖ ಸಂತೋಷಗಳನ್ನ ಒತ್ತೆ ಇಟ್ಟು ನಮ್ಮ ಜೀವನ ನಿರು ರೂಪಿಸಕ್ಕೆ ಏನು ಪ್ರಯತ್ನ ಮಾಡ್ತಿರ್ತಾರೆ ಅವರು ನಾವು ಬಂದು ತ- ಕಳ್ಕೋಬೇಕಾಗುತ್ತೆ, ನಾವು ಆ ಋಣ ತೀರಿಸಬೇಕಾಗುತ್ತೆ. ಎರಡನೇದ್ದು ಗುರುವಿನ ಋಣ. ಪ್ರೈಮರಿ ಸ್ಕೂಲಿಂದ ಹಿಡ್ಕೊಂಡು ಕಾಲೇಜ್ವರೆಗೆ ನಿಮ್ಮ ಗುರುಗಳೇನಿರ್ತಾರೆ, ಗುರುವಿನ ಪಾತ್ರ ಅತ್ಯಂತ ಮಹತ್ವದ್ದಿರುತ್ತೆ. ಎರಡು ಗುರುವಿನ ಋಣ, ಮೂರು ಸಮಾಜದ ಋಣ. ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಬೇಕಾದ್ರೆ ಸಮಾಜದ ಪಾತ್ರ ಬಹಳ ದೊಡ್ಡದಿರುತ್ತೆ. ಯಾವ ಸಮಾಜದಲ್ಲಿ ನಾವು ಬೆಳಿತೀವಿ ಆ ರೀತಿ ನಮ್ಮ ವ್ಯಕ್ತಿತ್ವ ರೂಪಿಸ್ಕೊಳ್ಳುತ್ತೆ. ಇಂಡೈರೆಕ್ಟ್ ಆಗಿ ಪ್ರಭಾವ ಬೀರ್ತಿರ್ತಾರೆ ಇವ್ರು, ಗೊತ್ತಿರಲಿ ನಿಮಗೆ. ನಿಮ್ಮ ತಂದೆ ತಾಯಿಗಳು, ನಿಮ್ಮ ಶಿಕ್ಷಕರು, ಸಮಾಜ ನಿಮಗೆ ಕುಂದಿರಿಸಿ ನಾ ಏನು ಭಾಷಣ ಮಾಡಕತ್ತನಲ್ಲ ಹಿಂಗ ಪಾಠ ಹೇಳೋ ಅವಶ್ಯಕತೆ ಇಲ್ಲ. ಇದು ಸುಮ್ಮನೆ ನಿಮಗೆ ಟ್ರಿಗರ್ ಮಾಡಕತ್ತೆ ನಾನು ಅಷ್ಟೇ. ಇದು ಈ ಭಾಷಣ ಹೇಳೋ ಅವಶ್ಯಕತೆ ಇಲ್ಲ. ಇಂಡೈರೆಕ್ಟ್ ಆಗಿ ನಿಮ್ಮ ಅರಿವು ಇಲ್ಲದೆಯೇ ನಿಮ್ಮ ಮನಸ್ಸಿನ ಮೇಲೆ ತಮ್ಮ ಪ್ರಭಾವ ಮುದ್ರೆಯನ್ನ ಈ ಮೂರು ಸಂಸ್ಥೆಗಳು ನಿಮ್ಮ ಮೇಲೆ ಒತ್ತುತ್ತಿರ್ತಾವ. ಈ ಮೂರು ಋಣಗಳಿಂದ ನಾವು ಮುಕ್ತ ಆಗ್ಬೇಕಾಗತ್ತೆ. ಈ ರು- ಈ ಮೂರು ಋಣಗಳಿಂದ ಮುಕ್ತ ಆಗಬೇಕು ಅಂದ್ರೆ ಸದ್ವಿಚಾರ ಸದ್ಗುಣ ಸಂಪನ್ನರಾಗಿ ನಮ್ಮ ಭವಿಷ್ಯವನ್ನ ರೂಪಿಸಿಕೊಂಡು ಇವರು ಮೂರರಿಗೆ ಋಣವನ್ನ ಮರಳಿ ತೀರಿಸಬೇಕು. ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಜೀವನ ಅನ್ನೋದಿದು ಋಣದ ರತ್ನ ಖಣಿಯೋ ಅಂತ ಹೇಳ್ತಾರೆ. ನಾವೆಲ್ಲರೂ ಎಲ್ಲರೂ ಋಣದಾಗ ಬದುಕಾಕತ್ತೆ. ನಿಮ್ಮ ಋಣದಾಗ ನಾವದೇವಿ, ನನ್ನ ಋಣದಾಗ ನೀವದಿರಿ. ಪ್ರತಿಯೊಬ್ಬರು ನಾನೊಬ್ಬನೇ. Nobody can claim to be an island unto himself. John Donne ಹೇಳ್ತಾರೆ ಇದು. Nobody can be an island, nobody can claim to be an island by unto himself. ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ಋಣ ಇರ್ತೇವೆ ನಾವು. ಆ ಋಣ ತೀರಿಸ್ಬೇಕಂತಂದ್ರೆ ಸನ್ಮಾರ್ಗದಲ್ಲಿ ನಾವು ನಡಿಬೇಕಾಗತ್ತೆ. ಯಾವುದೇ ಒಂದು ರಾಷ್ಟ್ರ ಬಲಿಷ್ಠ ಆಗಬೇಕು, ಬಲಶಾಲಿ ಆಗಬೇಕು ಅಂದ್ರೆ ಹೆಂಗೆ? ನಮ್ಮಿಂದ, ಪ್ರಜೆಗಳಿಂದ. ಯಾವ ರಾಷ್ಟ್ರದ ಪ್ರಜೆಗಳು ಬಲಶಾಲಿ ಇರ್ತಾರ, ಬಲಶಾಲಿ ಅಂದ್ರೆ ಜಿಮ್ಗೆ ಹೋಗೋದು ಮಾತ್ರ ಅಲ್ಲ. ಇಸ್ರೇಲ್ ಅಂತ ಪುಟ್ಟ ರಾಷ್ಟ್ರ ಮೋಸ್ಟ್ ಪವರ್ಫುಲ್. ಯಾಕೆ? ವಿದ್ಯಾ, ಬುದ್ಧಿ, ಸಂಸ್ಕೃತಿ, ಮೌಲ್ಯಗಳು ಎಲ್ಲಗಳ ಆಧಾರದ ಮೇಲೆ ಅವರು ಅತ್ಯಂತ ರಾಷ್ಟ್ರಭಕ್ತರು. ಭಾರತದಲ್ಲಿ ಸಾಕಷ್ಟು ಸಂಪನ್ಮೂಲಗಳಿರಬಹುದು, ಜಗತ್ತಿನಲ್ಲಿ ಇರ್ಲಾರಂತ ಸಂಪನ್ಮೂಲಗಳು ನಮ್ಮ ರಾಷ್ಟ್ರದಲ್ಲಿ ಇರಬಹುದು. ಆ ಸಂಪನ್ಮೂಲಗಳನ್ನ ಉಪಯೋಗ ಮಾಡುವ ಚಾಕಚಕ್ಯತೆ, ಬುದ್ಧಿ ಮತ್ತೆ ನಮ್ಮಲ್ಲಿ ಇತ್ತ- ಇಲ್ಲ ಅಂತಂದ್ರೆ ಬೇರೆಯವರು ಬಂದು ಭಾರತದ ಮೇಲೆ ಆಡಳಿತ ನಡೆಸುವಂತ ಪರಿಸ್ಥಿತಿ ಬಂದಿ ಬರುತ್ತೆ. ಎರಡು ನೂರು ವರ್ಷ ನಾವು ಬ್ರಿಟಿಷ್ ಆಡಳಿತವನ್ನ ಇದೇ ಕಾರಣಕ್ಕಾಗಿ ಬ್ರಿಟಿಷ್ ಆಡಳಿತದಲ್ಲಿ ನಮ್ಮ ದೇಶ ಹೋಗಿದ್ದನ್ನು ನಾವು ಕಾಣ್ತೇವೆ. ಸೊ ನೀವೆಲ್ಲ ಇವತ್ತೇನಾದ್ರಿ, ನೀವು ಮಾನವ ಸಂಪನ್ಮೂಲ, ಯಾವುದೇ ರಾಷ್ಟ್ರದಲ್ಲಿ ಯಾವುದೇ ಸಂಪನ್ಮೂಲ ಇರದೇ ಹೋದ್ರು ಸ್ಟ್ರಾಂಗ್ ಆದಂತಹ ಮಾನವ ಸಂಪನ್ಮೂಲ ಇತ್ತು ಅಂದ್ರೆ that nation is going to be the strongest nation in the world. So you are all the future of this world, you are all the future of this country. ಇದರ ಎಷ್ಟು ಜನ ಆದ್ರೆ ನೀವು ಏನೇನು ಸಾಧನೆ ಮಾಡುವರಿದ್ರು ಆ ದೇವರಿಗೆ ಗೊತ್ತು. ನಿಮ್ಮಿಂದ ಅದ್ಭುತ ಸಾಧನೆಗಳು, ನಿಮ್ಮಲ್ಲಿ ಯಾರೋ ಒಬ್ಬರು ಜಗತ್ ಪ್ರಸಿದ್ಧ ವ್ಯಕ್ತಿನೇ ಆಗಿಬಿಡ್ಬೋದು ಇದರಲ್ಲಿ.